Insight News14ಗೆ ಸ್ವಾಗತ.
ಶಿವಮೊಗ್ಗ ಬರ್ಬರ ಹತ್ಯೆ, ಗಾರೆ ಕೆಲಸಗಾರನ ಅಂತ್ಯ. ನಮಸ್ಕಾರ. ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ಮತ್ತೊಮ್ಮೆ ರಕ್ತದ ಕಲೆ ಅಂಟಿಕೊಂಡಿದೆ. ಕ್ಷುಲ್ಲಕ ಕಾರಣವೋ ಅಥವಾ ಹಳೆಯ ದ್ವೇಷವೋ? ಒಟ್ಟಿನಲ್ಲಿ ಗಾರೆ ಕೆಲಸ ಮಾಡಿಕೊಂಡಿದ್ದ ವ್ಯಕ್ತಿಯೊಬ್ಬನನ್ನ ಅತಿ ಕ್ರೂರವಾಗಿ ಹತ್ಯೆ ಮಾಡಲಾಗಿದೆ. ಶಿವಮೊಗ್ಗ ನಗರದ ಹೊಸಮನೆ ಬಡಾವಣೆಯ ನಿವಾಸಿ ಶ್ರೀನಿವಾಸ್ ಎಂಬುವವರೇ ಹತ್ಯೆಯಾದ ದುರ್ದೈವಿ. ವೃತ್ತಿಯಲ್ಲಿ ಗಾರೆ ಕೆಲಸಗಾರನಾಗಿದ್ದ ಶ್ರೀನಿವಾಸ್ ಅವರನ್ನು ಶಿವಮೊಗ್ಗದ ಹೊರವಲಯದ ಗಾಜನೂರು ಸಮೀಪ ಬಲಿಪಶು ಮಾಡಲಾಗಿದೆ. ದುಷ್ಕರ್ಮಿಗಳು ಶ್ರೀನಿವಾಸ್ ಅವರನ್ನು ಗಾಜನೂರು ರಸ್ತೆಯ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು, ಅಲ್ಲಿ ಅವರ ತಲೆಯ ಮೇಲೆ ಭಾರವಾದ ಕಲ್ಲು ಎತ್ತಿ ಹಾಕಿ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಶವವನ್ನು ಕಂಡು ಸ್ಥಳೀಯರು ಬೆಚ್ಚಿಬಿದ್ದಿದ್ದಾರೆ. ಘಟನಾ ಸ್ಥಳಕ್ಕೆ ತುರ್ತಾಗಿ ಧಾವಿಸಿರುವ ಪೊಲೀಸರು ಪರಿಶೀಲನೆ ನಡೆಸುತ್ತಿದ್ದು, ಹಂತಕರ ಪತ್ತೆಗಾಗಿ ಜಾಲ ಬೀಸಿದ್ದಾರೆ. ಈ ಕೃತ್ಯಕ್ಕೆ ನಿಖರವಾದ ಕಾರಣವೇನು, ಕೊಲೆಗಾರರು ಯಾರು ಎಂಬುದು ಸದ್ಯಕ್ಕೆ ನಿಗೂಢವಾಗಿದ್ದು, ಪೊಲೀಸ್ ತನಿಖೆಯಿಂದಷ್ಟೇ ಸತ್ಯ ಹೊರಬರಬೇಕಿದೆ.
ನಮ್ಮ ಗಾಜನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಪಕ್ಕದಲ್ಲಿ ಬಿಲ್ಡಿಂಗ್ ಪ್ರೆಮಿಸಸ್ಸಲ್ಲಿ ರಾತ್ರಿ ಸರಿಸುಮಾರು 10ರಿಂದ 12 ಗಂಟೆ ಒಳಗಡೆ ಒಂದು ಕೊಲೆ ಆಗಿದೆ. ವ್ಯಕ್ತಿ ಬಂದ್ಬಿಟ್ಟು ಶ್ರೀನಿವಾಸ್ ಅಂತೇಳಿ, ಶಿವಮೊಗ್ಗ ಹೊಸಮನೆ 6 ಕ್ರಾಸ್ನವನಂತೆ. ಅವನು ಇಲ್ಲಿ ತುಂಬ ಸುಮಾರು ಒಂದು ವರ್ಷದಿಂದ ನಮ್ಮ ಊರಲ್ಲೇ ಒಬ್ಬ ನೀಲಕಂಠ ಅನ್ನೋ ಮೇಸ್ತ್ರಿ ಹತ್ರ ಗಾರೆ ಕೆಲಸ ಮಾಡ್ತಾ ಇದ್ದ. ರಾತ್ರಿ ಏನು ನಡೆದಿದೆ ಗೊತ್ತಿಲ್ಲ ಇನ್ಸಿಡೆಂಟು. ರಾತ್ರಿ ಎಲ್ಲ ಕುಡಿತಾ ಕೂತಿದ್ರಂತೆ. ಸುಮಾರು ನೋಡಿದವರು ಹೇಳಿದ್ದಾರೆ, ರಾತ್ರಿ 10, 10:15, 10:30 ಸಮಯದಲ್ಲಿ ಕುಡಿತಾ ಕೂತಿದ್ದಾರೆ ಒಂದು ಮೂರು ಜನ. ಅದರಲ್ಲಿ ಇಬ್ಬರು ಈ ಕೃತ್ಯ ಎಸಗೋಗಿರೋ ಶಂಕೆ ಇದೆ. ಕಲ್ಲೆತ್ತಾಕಿದ್ದಾರೆ ಕಾಲಿಗೆ, ಕಾಲ ಮೇಲೂ ಕಲ್ಲೆತ್ತಾಕಿದ್ದಾರೆ, ಕಾಲು ಟ್ವಿಸ್ಟಾಗಿದೆ, ಕೈ ಮೇಲೆ ಕಲ್ಲೆತ್ತಾಕಿದ್ದಾರೆ. ಒಟ್ಟಿನಲ್ಲಿ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಬಟ್ಟೆ ಎಲ್ಲ ಬಿಚ್ಚಿ, ಅಂದ್ರೆ ಅವನ ಕೆಳಗಡೆ ಮರ್ಮಾಂಗ ಎಲ್ಲ ಕಾಣೋ ರೀತಿ ಬಟ್ಟೆ ಬಿಚ್ಚಿದ್ದಾರೆ. ಬಟ್ಟೆ
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಯಾರನ್ನಾದರೂ ವಶಕ್ಕೆ ಪಡೆದಿದ್ದಾರಾ ಅಥವಾ ಯಾವುದಾದರೂ ಸುಳಿವು ಸಿಕ್ಕಿದೆಯೇ ಎಂಬ ಹೆಚ್ಚಿನ ಮಾಹಿತಿಯನ್ನು ಶಿವಮೊಗ್ಗ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ಮಾಧ್ಯಮದ ಮುಂದೆ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಸೊ ಈ ದಿನ ನಮ್ಮ ತುಂಗಾನಗರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ನ್ಯಾಯಬೆಲೆ ಅಂಗಡಿ, ಗಾಜನೂರು ಅಲ್ಲಿ ಬರುವ ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು ಕೊಲೆ ನಡೆದಿದೆ. ಇಲ್ಲಿ ಕೊಲೆ ಆದವನು ಬಂದ್ಬಿಟ್ಟು ಶ್ರೀನಿವಾಸ್ ಅಂತ. ಅವನು ಮೂಲತಃ ಹೊಸಮನೆ, ಅಲ್ಲಿ ನಮ್ಮ ಶಿವಮೊಗ್ಗ ಅಲ್ಲಿ ನಿವಾಸಿಯಾಗಿದ್ದು, ಇಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲೇ ಅವನು ಕೆಲಸ ಮಾಡ್ತಾ ಇರ್ತಾನೆ. ನಿನ್ನೆ ರಾತ್ರಿ ಈ ಕೃತ್ಯ ನಡೆದಿದೆ. ಅವನು ಸಂಗಡಿಗರು ಇರ್ಬೇಕಾದ್ರೆ ಅವರು ಏನೋ ಒಂದು ಕಲ್ಲು ಅಂತ ಒಂದು ತಗೊಂಡು ಅದನ್ನು ಅವನ ತಲೆ ಮೇಲೆ ಹಾಕಿರೋ ಸಾಧ್ಯತೆಗಳು ನಮಗೆ ಈ ನಮ್ಮ ಪ್ರಿಲಿಮಿನರಿ ಹಂತದಲ್ಲಿ ನಮಗೆ ಕಂಡು ಬಂದಿದೆ. ಅದೇ ರೀತಿ ನಾವು ನಮ್ಮ ಇನ್ವೆಸ್ಟಿಗೇಷನನ್ನು ಸದ್ಯಕ್ಕೆ ಮುಂದುವರಿಸ್ತಾ ಇದ್ದೀವಿ. ಆದಷ್ಟು ಶೀಘ್ರದಲ್ಲಿ ನಾವು ಆರೋಪಿಗಳನ್ನು ಪತ್ತೆ ಹಚ್ಚೋ ಕಾರ್ಯವನ್ನು ಮಾಡ್ತೀವಿ. ಆಲ್ರೆಡಿ ಅವನು ಇವನು ಮೇನ್ ಕೂಲಿ ಕೆಲಸ ಮಾಡೋನೆ, ಇವನು ಗಾರೆ ಕೆಲಸ ಮಾಡೋರೆ ಅವರು. ಇಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ನಿನ್ನೆ ರಾತ್ರಿ ಎಲ್ಲರೂ ಒಟ್ಟಿಗೆ ಪಾರ್ಟಿ ಮಾಡಿದ್ದಾರೆ ಇಲ್ಲಿ.
ಆ ಟೈಮಲ್ಲಿ ಏನಾದರೂ ಆಗಿರ್ಬೋದು ಅಂತ ನಮ್ಮ ಊಹೆ ಇದೆ. ಆ ಒಂದು ಆ್ಯಂಗಲಲ್ಲೇ ನಾವು ನಮ್ಮ ಇನ್ವೆಸ್ಟಿಗೇಷನನ್ನು ಇವಾಗ ಮುಂದುವರಿಸಿದ್ದೀವಿ ಸದ್ಯಕ್ಕೆ.